ನಮಸ್ಕಾರ, ಜಿ ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ಅಧಿಕಾರಿಗಳು ತಮಗಿಷ್ಟ ಬಂದಂತೆ ನಡೆಯುತ್ತಿದ್ದು, ಕಾನೂನನ್ನ ಗಾಳಿಗೆ ತೂರಿ ಆದೇಶಕ್ಕೆ ಮುಂದಾಗಿದ್ದಾರೆ. ಸದಸ್ಯರಿಗೆ ಗೌರವವಿಲ್ಲವೆಂದ ಪುರಸಭಾ ಆಡಳಿತ ಪಕ್ಷದ ಸದಸ್ಯ ನವೀನ್. ನಿಯಮ ತರಿಸಿಕೊಂಡು ಓದಿದ ಶಾಸಕರು ಮುಂದೆ ಈ ರೀತಿ ಆಗದಂತೆ ಎಚ್ಚೆತ್ತುಕೊಳ್ಳಬೇಕೆಂದು ಅಧಿಕಾರಿಗಳಿಗೆ ತಾಕೀತು ಮಾಡಿದ ಶಾಸಕರು. ಶ್ರಾವಣ ಮಾಸದ ಕೊನೆಯ ಶನಿವಾರ ಗಾಣಿಗರ ಬೀದಿಯಲ್ಲಿನ ಶನಿದೇವರ ದೇವಾಲಯದಲ್ಲಿ ವಿಶೇಷ ಪೂಜೆ, ವೈಭವದ ಉತ್ಸವ. ಭಾನುವಾರದಂದು ಅನ್ನ ಸಂತರ್ಪಣೆ. ಸ್ವಾಮಿಯವರ ದರ್ಶನಕ್ಕೆ ಆಗಮಿಸಿದ ಸಾವಿರಾರು ಭಕ್ತರು. ಹಾಗೂ ಪರಿಶಿಷ್ಟರಿಗೆ ಮೀಸಲಾದ ಹಣ ಪರಿಶಿಷ್ಟರಿಗೆ ಬಳಕೆಯಾಗಲಿ, ದಲಿತ ಸಂಘರ್ಷ ಸಮಿತಿ ಇದರ ಹಕ್ಕೊತ್ತಾಯಕ್ಕಾಗಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಧರಣಿ ಆಗಸ್ಟ್ ಇಪ್ಪತ್ತೊಂದರಂದು ಎಂದ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಆರ್ ಮಂಜುನಾಥ್. ವಾರ್ತೆಗಳ ವಿವರ. ಪುರಸಭಾ ಸದಸ್ಯರಿಗೆ ಗೌರವವಿಲ್ಲ. ಕಚೇರಿಗೆ ಬಂದು ಟೀ ಕಾಫಿ ಕುಡಿದು ಹೋಗುವುದಷ್ಟೇ ನಮ್ಮ ಕೆಲಸವಾಗಿದೆ. ಸಭೆಯಲ್ಲಿ ಅನುಮೋದನೆ ಪಡೆದು ಅಧಿಕಾರಿಗಳು ತಮಗೆ ಇಷ್ಟ ಬಂದಂತೆ ಆದೇಶ ಮಾಡ್ತಿದ್ದಾರೆ ಎಂದು ಆರೋಪಿಸಿದ ಆಡಳಿತ ಪಕ್ಷದ ಸದಸ್ಯ ಎಚ್ ಎನ್ ನವೀನ್, ತಮ್ಮ ಅವಶ್ಯಕತೆ ಇಲ್ಲ ಎಂದಾದರೆ ಅಧಿಕಾರಿಗಳೇ ಆಡಳಿತ ನಡೆಸಲಿ ಎಂದು ಗರಂ ಆದ ಘಟನೆ ಪುರಸಭಾ ಸಾಮಾನ್ಯ ಸಭೆಯಲ್ಲಿ ನಡೆಯಿತು. ಪುರಸಭಾಧ್ಯಕ್ಷ ಸಿಎನ್ ಮೋಹನ್ ಅಧ್ಯಕ್ಷತೆಯಲ್ಲಿ ಸೋಮವಾರದಂದು ನಡೆದ ಪುರಸಭಾ ಸಾಮಾನ್ಯ ಸಭೆಯಲ್ಲಿ ವಿಷಯಗಳ ಮೇಲೆ ಚರ್ಚೆಗಿಳಿದ ಸದಸ್ಯ ನವೀನ್ ರವರು, ಪಟ್ಟಣದ ಪುರಸಭೆ ಹಳೆ ಕಚೇರಿ ಕೆಳಭಾಗದಲ್ಲಿರುವ ಮಳಿಗೆ ಸಂಖ್ಯೆ ನಲವತ್ತಾರು, ಭುವನೇಶ್ವರಿ ತರಕಾರಿ ಮಾರುಕಟ್ಟೆ ಎಡಭಾಗದಲ್ಲಿರುವ ಮಳಿಗೆ ಸಂಖ್ಯೆ ನೂರ ಎಂಬತ್ತು ಮತ್ತು ಎಸ್ಬಿಐ ಮುಂಭಾಗ ನಾಗಸಮುದ್ರ ರಸ್ತೆಯಲ್ಲಿರುವ ಮಳಿಗೆ ಸಂಖ್ಯೆ ನೂರ ಎಂಟರ ಮಳಿಗೆಗಳನ್ನು ಮೂರು ಬಾರಿ ಈ ಹರಾಜು ಪ್ರಕ್ರಿಯೆ ನಡೆಸಲಾಗಿ ಮೂರು ಬಾರಿಯೂ ಬಿಡ್ದಾರರು ಬರದ ಕಾರಣ ನಾಲ್ಕನೇ ಬಾರಿಯ ಹರಾಜು ಪ್ರಕ್ರಿಯೆಯಲ್ಲಿ ಮೊದಲ ಬಿಡ್ನಲ್ಲಿ ನಿಗದಿಯಾದ ಬಾಡಿಗೆ ಮೊತ್ತಕ್ಕೆ ಶೇಕಡ ಇಪ್ಪತ್ತೈದರಷ್ಟು ಕಡಿಮೆ ಬಾಡಿಗೆ ನಿಗದಿಗೊಳಿಸಿ ಪುರಸಭಾ ಆಡಳಿತ ಮಂಡಳಿಯಲ್ಲಿ ಅನುಮೋದನೆ ಪಡೆದು ಜಿಲ್ಲಾಧಿಕಾರಿಯವರ ಶಿಫಾರಸಿನ ನಂತರ ಹಂಚಿಕೆಯಾಗಬೇಕು ಎಂಬ ಇರುವ ಪೌರಾಡಳಿತದ ನಿಯಮವನ್ನು ಗಾಳಿಗೆ ತೂರಿ ಮುಖ್ಯಾಧಿಕಾರಿಗಳು ಏಕಾಏಕಿ ಹಂಚಿಕೆ ಮಾಡಿದ್ದಾರೆ. ಸದಸ್ಯರಿಗೆ ಅಗೌರವ ತೋರಿ ಜಿಲ್ಲಾಧಿಕಾರಿಗಳ ಕೆಲಸವನ್ನ ಇವರೇ ನಿಭಾಯಿಸಿರುವುದು ಎಷ್ಟು ಸರಿ? ಮೂರು ಮಳಿಗೆಗಳ ಹಂಚಿಕೆ ರದ್ದು ಮಾಡಿ ಹೊಸದಾಗಿ ಈ ಹರಾಜು ನಡೆಸುವಂತೆ ಆಗ್ರಹಿಸಿದರು.
ಸಭೆಯಲ್ಲಿ ಹಾಜರಿದ್ದ ಶಾಸಕ ಬಾಲಕೃಷ್ಣರವರು ಇರುವ ಕಾನೂನು ಪಾಲನೆ ಮಾಡಬೇಕಾದ್ದು ಅಧಿಕಾರಿಗಳ ಕರ್ತವ್ಯವೆಂದ ಅವರು, ಸರ್ಕಾರದ ನಿಯಮ ತರಿಸಿಕೊಂಡು ಓದಿ ಅದರಲ್ಲಿ ಮೂರು ಬಾರಿ ಬಿಡ್ದಾರರು ಬರದಿದ್ದಲ್ಲಿ ನಾಲ್ಕನೇ ಬಾರಿ ನಿಗದಿ ಮಾಡಲಾದ ಬಾಡಿಗೆಯಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಕಡಿಮೆಗೊಳಿಸಿ ಸದಸ್ಯರ ಸಭೆಯಲ್ಲಿ ಅನುಮೋದನೆ ಪಡೆದು ಜಿಲ್ಲಾಧಿಕಾರಿಗಳಿಂದ ಶಿಫಾರಸು ಪಡೆಯಬೇಕೆಂಬ ನಿಯಮವಿದೆ. ಆದ್ದರಿಂದ ಆಗಿರುವ ಮಳಿಗೆ ಹಂಚಿಕೆ ಪ್ರಕ್ರಿಯೆಯನ್ನು ರದ್ದುಗೊಳಿಸಿ ಹೊಸದಾಗಿ ಟೆಂಡರ್ ಕರೆಯುವಂತೆ ಸೂಚಿಸಿದರು.
ಇವರೇ ರಮೇಶ್ ಅವರೇ,
ಏ ರಮೇಶ್, ಯಾರಪ್ಪ ಅಪ್ಲೈ ಮಾಡಿದ್ದರು?
ಕಮ್ಮಿ ಮಾಡ್ಕೊಳ್ಳೋದು, ಇವ್ರಿಗೆ ಬೇಕಾದಾಗ ಐವತ್ತು ಪರ್ಸೆಂಟ್ ಕಮ್ಮಿ ಮಾಡೋದು, ಯಾವನ್ನೋ ನಿಲ್ಸೋದು. ಇದು ಆ- ಆಗಿರೋದಕ್ಕೆ ಕ್ವಶನ್ ಮಾಡ್ತಾ ಇದೀನಿ ಅಷ್ಟೇ. ನಾನು ಕೇಳ್ತಾ ಇರೋದು ತಪ್ಪು ನಂದು, ನನ್ನ ಮನಸ್ಸಿಗೆ ಬಂದಿದೆ, ಕೇಳ್ತಾ ಇದೀನಿ ಅಷ್ಟೇ. ಈ ತರ ಎಲ್ಲ ಆದ್ರೆ ನಾವು ಬರೋ ಅವಶ್ಯಕತೆ ಇಲ್ಲ ನಮ್ಗೇನು. ಸ್ವಲ್ಪನೂ ಅಷ್ಟೇ, ಯಾವ್ದೇ ಮಾತಾಡೋಂಥವ್ರು ಮಾತಾಡಿ. ಕೌನ್ಸಿಲರ್ಸ್ ಸುಮ್ ಕುತ್ಕೊಂಡು ಇಲ್ಲಿ ಹೋದ್ರಾಗಲ್ಲ.
ನವೀನ್ ಏನಂತ?
ಹರಾಜು ಪ್ರಕ್ರಿಯೆಗೆ ನನ್ನ ವಿರೋಧ ಇಲ್ಲ. ಇಪ್ಪತ್ತೈದು ಪರ್ಸೆಂಟ್ ಬಾಡಿಗೆ ಕಮ್ಮಿ ಮಾಡಕ್ ಅವಕಾಶ ಕೊಟ್ಟಿದ್ದು ಯಾರು?
ಏನ ಪುರಸಭೆಗೆ ಆದಾಯ ತರ ಕೆಲಸ ಮಾಡೋರು ಎಲ್ಲ ತಪ್ಪು ಏನಿಲ್ಲ ಪಾಪ.
ಏನೋ ಮಾಡೋದಿದ್ರೆ ಇನ್ನೂ ಐವತ್ತು ಮಳಿಗೆ ಇದೆ ಮಾಡಪ್ಪ ಚೀಫ್ ಆಫೀಸರು, ಇನ್ನೂ ಐವತ್ತು ಮಳಿಗೆ ಇದೆ ಮಾಡು. ಪಾಪ ಅಲ್ಲಿ ಯಾರು
ಅದನ್ನು ಸರ್ ಸಂಬಂಧಪಟ್ಟಂತೆ
ಎರಡು ಮಾತು.
ಪ್ರಕಾಶ್ ಅವರೇ, ಪ್ರಕಾಶ್ ಅವರೇ, ಒಂದ್ ನಿಮಿಷ ನೋಡಿ.
ಏನು ಅಲ್ಲ ರೀ, ನಾನು ಮುನ್ಸಿಪಾಲಿಟಿ ಪ್ರಾಪರ್ಟಿ ಡ್ಯಾಮೇಜ್ ಬಗ್ಗೆ ಮಾತಾಡ್ತಿದ್ದೀನಿ. ಬೇರೆ ವರ್ತನೆ ಇದ್ರೆ ಅವರು ಮಾತಾಡ್ಲಿ, ಅವ್ರದ್ದು ದಾಖಲಾತಿ ಅವರು ಮಾತಾಡ್ಲಿ.
ಏನಾಯ್ತಲ್ಲ, ಅವ್ರು ಹೋಗಿದ್ದಾರೆ, ಫೋಟೋ ಎಷ್ಟು ತೆಗೆದು ಕೊಡ್ತೀನಿ ಅಂದ್ರಲ್ಲ, ಬಿಡಿ, ಇನ್ಯಾಕೆ?
ಈಗ ಸಿ ಸಿ ಕ್ಯಾಮ್ರಾದು ಹೇಳ್ರಿ ಎರಡು ಎಲ್ಲರೂ.
ಆಗಿದೆ ಯಾಕೆ ತಲೆ ಕೆಡಿಸ್ಕೊತೀರ?
ಈಗ ಅವ್ರು ತಪ್ಪು ಮಾಡಿದ್ರೆ ತಪ್ಪೇ ಆಗ್ತದೆ, ಅದೇ ಸರಿ ಅಂತ ಅನ್ನಕ್ಕಾಗಲ್ಲ, ಸಮರ್ಥಿಸ್ಕೊಳಕ್ಕಾಗಲ್ಲ.
ಆಮೇಲೆ ಸರ್, ನಿಮ್ಮ ಮುಖನೇ ಹೇಳ್ತೀನಿ ಸರ್, ಚೀಫ್ ಆಫೀಸರ್ ಅವರೇ ನೋಡ್ರಿ, ಬಂದ್ಮೇಲೆ ಇಪ್ಪತ್ತ್ ಮೂರು ಪ್ಲಸ್ ಐದು ಇಪ್ಪತ್ತೆಂಟು ಜನ ಸದಸ್ಯರು ಕಾಮನ್ ಮ್ಯಾನ್ಸ್ ಒಂದೇ.
ಆಯ್ತು ಬಿಡ.
ನಾವು ಯಾರೇ ಸದಸ್ಯರು ದಾಖಲೆ ಕೇಳ್ದ ಕೊಡೋದು ನಿಮ್ ಕರ್ತವ್ಯ, ಯಾರು ಹೇಳಿದ್ರು ಕೂಡ.
ಈಗ.
ಇನ್ನುಳಿದಂತೆ ಜಮಾ ಖರ್ಚಿನ ವಿಚಾರವಾಗಿ ಚರ್ಚಿಸಿದ ಸದಸ್ಯ ಪ್ರಕಾಶ್, ಪುರಸಭೆಯ ಕಸದ ವಾಹನಗಳು, ಜೆಸಿಬಿ, ಟ್ರ್ಯಾಕ್ಟರ್, ಮೋಟಾರ್ ಪಂಪ್ಗಳ ಸರ್ವಿಸ್, ರಿಪೇರಿ ಎಂದು ಲಕ್ಷಾಂತರ ರುಗಳ ಬಿಲ್ ಪಾವತಿಯಾಗಿದೆ. ಬಿಲ್ ಮೊತ್ತ ನೋಡಿದರೆ ಹೊಸ ವಾಹನಗಳನ್ನೇ ಖರೀದಿಸಬಹುದು. ಒಂದು ತಿಂಗಳ ಜಮೆ ಖರ್ಚಿನ ಅಂಕಿ ಅಂಶ ಚರ್ಚಿಸಲೇ ಎರಡು ತಾಸು ಬೇಕಾಗುತ್ತದೆ. ಅಂತಹದರಲ್ಲಿ ನಾಲ್ಕು ತಿಂಗಳು ಜಮಾ ಖರ್ಚಿನ ಸಭೆಗೆ ತಂದರೆ ಚರ್ಚಿಸುವುದಾದರೂ ಹೇಗೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಆಗ ಶಾಸಕರು ಪ್ರತಿ ತಿಂಗಳ ಖರ್ಚು ವೆಚ್ಚದ ವಿಚಾರವನ್ನು ಚರ್ಚಿಸಲು ತಿಂಗಳಿಗೊಮ್ಮೆ ಸಭೆ ಕರೆದು ಮಂಡಿಸಬೇಕು. ಜಮೆ ಖರ್ಚಿನಲ್ಲಿ ಬಹುತೇಕ ಸದಸ್ಯರು ಅಸಮಾಧಾನ ವ್ಯಕ್ತಪಡಿಸಿರುವ ಹಿನ್ನೆಲೆಯಲ್ಲಿ ಪಾರದರ್ಶಕತೆ ಕಾಯ್ದುಕೊಳ್ಳುವ ನಿಟ್ಟಿನಲ್ಲಿ ಐವರು ಸದಸ್ಯರನ್ನ ಒಳಗೊಂಡ ತಾಂತ್ರಿಕ ಸಲಹಾ ಸಮಿತಿ ರಚಿಸಿ ವಾಹನ, ಪಂಪ್ಸೆಟ್ಗಳ ಕೆಟ್ಟಲ್ಲಿ ಅತಿ ಕಡಿಮೆ ಬೆಲೆಗೆ ರಿಪೇರಿ ಮಾಡುವ ತಜ್ಞರನ್ನ ಹುಡುಕಿ ಸರಿಪಡಿಸುವ ಕ್ರಮ ಕೈಗೊಳ್ಳುವಂತೆ ತಿಳಿಸಿದರು.
ಇನ್ನುಳಿದಂತೆ ಪಟ್ಟಣದಲ್ಲಿ ಮನೆ ಮನೆಗೆ ಗ್ಯಾಸ್ ಸಂಪರ್ಕ ಕಲ್ಪಿಸುವ ವಿಚಾರದ ಕುರಿತು ಸದಸ್ಯ ಪ್ರಕಾಶ್ ಪ್ರಶ್ನೆಗೆ ಶಾಸಕರು, ರಾಜ್ಯದ ಯಾವುದಾದರೂ ತಾಲೂಕಿನಲ್ಲಿ ಪೈಪ್ಲೈನ್ ಮೂಲಕ ಗ್ಯಾಸ್ ಸಂಪರ್ಕ ಸುಲಲಿತವಾಗಿ ನಡೆಯುತ್ತಿರುವ ಬಗ್ಗೆ ಅಧ್ಯಕ್ಷರ ನೇತೃತ್ವದ ತಂಡ ಪರಿಶೀಲನೆ ನಡೆಸಲಿ, ಸಾಧಕ ಬಾಧಕ ಚರ್ಚಿಸಿ ಅಪಘಾತ, ಅಹಿತಕರ ಘಟನೆಯ ಹೊಣೆ ಯಾರು ಎಂಬೆಲ್ಲ ವಿಷಯಗಳಿಗೆ ಪರಿಹಾರ ಪಡೆದು ಸಾಕಾರಗೊಳಿಸೋಣ ಎಂದರು. ಈ ಸಂದರ್ಭದಲ್ಲಿ ಪುರಸಭಾಧ್ಯಕ್ಷರಾದ ಸಿಎನ್ ಮೋಹನ್, ಉಪಾಧ್ಯಕ್ಷೆ ಕವಿತಾ ರಾಜು, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಗಣೇಶ್, ಮುಖ್ಯಾಧಿಕಾರಿ ಯತೀಶ್ ಕುಮಾರ್ ಇದ್ದರು.
ಬಿಡ್ ಮೊತ್ತದ ಬಿಡ್ ಕೂಗಿದ ಬಿಡ್ದಾರರಿಗೆ ಮಳಿಗೆಗಳನ್ನು ಹಂಚಿಕೆ ಮಾಡುವುದು. ಒಂದು ವೇಳೆ ಮೂರನೇ ಹರಾಜಿನಲ್ಲಿಯೂ ಯಾರೂ ಬಿಡ್ನಲ್ಲಿ ಭಾಗವಹಿಸದೇ ಇದ್ದಲ್ಲಿ ನಾಲ್ಕನೇ ಬಾರಿ ಮೊದಲನೇ ಪ್ರಕ್ರಿಯೆಯಲ್ಲಿ ನಿಗದಿಪಡಿಸಿದ ಕನಿಷ್ಠ ಬಾಡಿಗೆಯ ಮೊತ್ತದಲ್ಲಿ ಇಪ್ಪತ್ತೈದರಷ್ಟು ಬಾಡಿಗೆ ಮೊತ್ತವನ್ನು ಕಡಿಮೆ ಮಾಡಿ ಹರಾಜು ಪ್ರಕ್ರಿಯೆ ಕೈಗೊಳ್ಳಲು ಕ್ರಮವಹಿಸುವುದು. ಹರಾಜಿನಲ್ಲಿ ಭಾಗವಹಿಸಿ ಹೆಚ್ಚಿನ ಬಿಡ್ ಮೊತ್ತದ ಬಿಡ್ ಕೂಗಿದ ಬಿಡ್ದಾರರಿಗೆ ಮಳಿಗೆಗಳನ್ನು ಹಂಚಿಕೆ. ಒಂದು ವೇಳೆ ನಾಲ್ಕನೇ ಬಾರಿ ಹರಾಜಿನಲ್ಲಿಯೂ ಯಾರೂ ಬಿಡ್ನಲ್ಲಿ ಭಾಗವಹಿಸದೇ ಇದ್ದಲ್ಲಿ ವಿವರವಾದ ವರದಿಯೊಂದಿಗೆ ತೆಗೆದುಕೊಳ್ಳಬೇಕಾದ ಕ್ರಮಗಳನ್ನು ವಿವರಿಸಿ ಜಿಲ್ಲಾಧಿಕಾರಿಗಳ ಶಿಫಾರಸಿನೊಂದಿಗೆ ಕೌನ್ಸಿಲ್ ಠರಾವಿನೊಂದಿಗೆ ಅನುಮೋದನೆ ಕೋರಿ ಪ್ರಸ್ತಾವನೆಯನ್ನು ಪೌರಾಡಳಿತ ನಿರ್ದೇಶನಾಲಯಕ್ಕೆ ಸಲ್ಲಿಸುವುದು. ನಾಲ್ಕನೇ ಹಂತದಾದ್ಮೇಲೆ ಆಮೇಲೆ ಈ ಮಾಡಿರೋದು ಒಂದು ರೀತಿ ಪುರಸಭೆಯ ಒಂದು ಲೆಕ್ಕಾಚಾರದಲ್ಲಿ ಸರಿ ಇರಬಹುದು ಪ್ರಶ್ನೆ.
ಹಾ,
ಆದರೆ ಸಾಮಾನ್ಯ ನವೀನು ಏನು ಹೇಳಿದರು, ಇದು ಮಾ ಕಾನೂನು ಅವಕಾಶ ಕೊಟ್ಟಿದ್ದಾರೆ, ಅದರಂತೆ ಯಾರು ಸರ್ಕಾರದ ಅಧೀನ ಕಾರ್ಯದರ್ಶಿ ಪೌರಾಡಳಿತ ಟು ಮಂಡಳಿ ನಗರ ಅಭಿವೃದ್ಧಿ ಇಲಾಖೆಯಿಂದ ಕೊಟ್ಟಿದ್ದಾರೆ ಆರ್ಡ್ರು. ಆದರೆ ಇದನ್ನ ಮೀಟಿಂಗ್ನಲ್ಲಿಟ್ಟು ಒಂದು ಗಮನಕ್ಕೆ ತಂದು ಡಿ ಸಿ ಇಂದ ಒಂದು ಪರ್ಮಿಷನ್ ತಗೊಂಡು ಮಾಡಿ ಅಂತ.
ಪರ್ಮಿಷನ್ ತರಬೇಕು.
ನೀವು ಇದೇನಿ ಯಾರಿಗೂ ಏನೋ ಪುರಸಭೆಗೆ ಆದಾಯ ದೃಷ್ಟಿಯಿಂದ ಮಾಡಿದ್ದೀರಿ, ಆದರೆ ಲ್ಯಾಪ್ಸಸ್ ಏನಂದ್ರೆ ಇಲ್ಲಿ ಕೌನ್ಸಿಲ್ ತಂದು ಜಿಲ್ಲಾಧಿಕಾರಿಗಳಿಗೂ ತರಬೇಕು, ಅದಾಗಬಾರ್ದು ಅಂತ ಮಾಡಿ.
ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಮಾಡಿದ್ರೆ ನಮ್ಗೇನು? ಈಗ ಆಯ್ತು ಸರ್.
ಸರಿ, ನೀವು ನೀವು ಹೇಳಿದ್ರೆ ಕರೆಕ್ಟ್ ಆಗಿದೆ ಬಿಡಿ ಬಿಡಿ.
ಅಲ್ಲ ಅಲ್ಲ, ನಲವತ್ತಾರು ಮಳೆ.
ಶ್ರಾವಣ ಮಾಸದ ಕೊನೆಯ ಶನಿವಾರದಂದು ಪಟ್ಟಣದ ಬಾಗೂರು ರಸ್ತೆಯಲ್ಲಿರುವ ಗಾಣಿಗರ ಬೀದಿಯಲ್ಲಿನ ಶನಿದೇವರ ದೇವಾಲಯದಲ್ಲಿ ಬೆಳಗ್ಗೆಯಿಂದಲೇ ಸ್ವಾಮಿಯವರಿಗೆ ವಿಶೇಷ ಪೂಜೆ ನಡೆಸಲಾಯಿತು. ಸ್ವಾಮಿಯವರ ವೈಭವದ ಉತ್ಸವವು ಪಟ್ಟಣದಲ್ಲಿ ನಡೆದು ಸ್ವಾಮಿಯವರ ದರ್ಶನಕ್ಕೆ ಆಗಮಿಸಿದ ಸಾವಿರಾರು ಭಕ್ತರಿಗೆ ಅನ್ನ ಸಂತರ್ಪಣೆ ನಡೆಸಲಾಯಿತು. ಪಟ್ಟಣದ ಗಾಣಿಗರ ಬೀದಿಯಲ್ಲಿರುವ ಶನಿದೇವರು ಎಂದರೆ ತಾಲೂಕಿನಲ್ಲಿ ಅಪಾರ ನಂಬಿಕೆ, ಶ್ರದ್ಧಾ ಭಕ್ತಿ. ವರ್ಷದಲ್ಲಿ ಬರುವ ಶ್ರಾವಣ ಮಾಸದಲ್ಲಿನ ಪ್ರತಿ ಶನಿವಾರದಂದು ದೇವಾಲಯದಲ್ಲಿ ವಿಶೇಷ ಪೂಜೆಗಳು ನಡೆದು ತಮ್ಮ ಸಮಸ್ಯೆ ನಿವಾರಣೆಗೆ ಎಳ್ಳುಬತ್ತಿ ಬೆಳಗುವುದು ಭಕ್ತರು ರೂಢಿಸಿಕೊಂಡು ಬಂದ ಪದ್ಧತಿ. ಶ್ರಾವಣ ಮಾಸದ ಕೊನೆಯ ಶನಿವಾರದಂದು ದೇವರಿಗೆ ಪಂಚಾಮೃತ ಅಭಿಷೇಕ ನೆರವೇರಿಸಿ ರಜತ ಕವಚ ಧರಿಸಿ ವಿಶೇಷ ಅಲಂಕಾರದೊಂದಿಗೆ ದೇವಾಲಯಕ್ಕೂ ವಿವಿಧ ಬಗೆಯ ಪುಷ್ಪಗಳಿಂದ ಅಲಂಕೃತಗೊಳಿಸಿ ದಿನವಿಡೀ ಬರುವ ಸಾವಿರಾರು ಭಕ್ತರಿಗೆ ಸ್ವಾಮಿಯ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗುತ್ತದೆ. ರಾತ್ರಿ ಹನ್ನೆರಡು ಗಂಟೆಯವರೆಗೂ ಸ್ವಾಮಿಯ ದರ್ಶನಕ್ಕೆ ಬರುವ ಭಕ್ತರಿಂದ ದೇವಾಲಯದ ಆವರಣ ಜನಜಂಗುಳಿಯಿಂದ ಕೂಡಿ ಜಾತ್ರೆಯ ರೀತಿಯಲ್ಲಿ ಕಂಗೊಳಿಸುತ್ತದೆ.
ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ನೆರವೇರಿಸಿ ಪ್ರಸಾದ ವಿನಿಯೋಗ ಮಾಡಲಾಗುತ್ತದೆ. ರಾತ್ರಿಯಿಡೀ ಶನಿ ಮಹಾತ್ಮನ ಕುರಿತು ಹರಿಕತೆ ನಡೆಸಲಾಗುತ್ತದೆ. ಭಾನುವಾರದಂದು ಬರುವ ಭಕ್ತರಿಗೆ ಸ್ವಾಮಿಯ ದರ್ಶನದ ತರುವಾಯ ಪಟ್ಟಣದೆಲ್ಲೆಡೆ ಸ್ವಾಮಿಯವರ ವೈಭವದ ಉತ್ಸವ ನಡೆಯುತ್ತದೆ. ತದನಂತರ ದೇವಾಲಯದ ಆವರಣದಲ್ಲಿ ಅನ್ನದಾಸೋಹ ನಡೆಯುತ್ತದೆ. ಈ ಕುರಿತಾಗಿ ಮಾತನಾಡಿದ ಪುರಸಭಾ ಉಪಾಧ್ಯಕ್ಷೆ ಕವಿತಾ ರಾಜು, ಪಟ್ಟಣದಲ್ಲಿರುವ ಶನಿ ಮಹಾತ್ಮ ಎಂದರೆ ತಾಲೂಕಿನ ಜನತೆಗೆ ಅಚಲವಾದ ಭಕ್ತಿ, ನಂಬಿಕೆ. ಪ್ರತಿ ಶನಿವಾರದಂದು ನೂರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಸ್ವಾಮಿಯ ದರ್ಶನ ಪಡೆಯುತ್ತಾರೆ. ಶ್ರಾವಣ ಮಾಸದಲ್ಲಿ ಜಾತ್ರೆಯಂತೆ ಮಾರ್ಪಾಡು ಆಗುತ್ತದೆ. ಕೊನೆಯ ಶನಿವಾರದಂದು ಇಡೀ ವಾರ್ಡ್ನ ಜನ ತಮ್ಮ ಮನೆಯ ಕಾರ್ಯದಂತೆ ನಿಂತು ಸ್ವಾಮಿಯವರ ಕಾರ್ಯ ನಡೆಸುವುದು ರೂಢಿಯಾಗಿದೆ ಎಂದರು. ಈ ವೇಳೆ ಗಾಣಿಗರ ಶನಿದೇವರ ದೇವಸ್ಥಾನ ಮತ್ತು ಕಲ್ಯಾಣ ಮಂಟಪ ಸೇವಾ ಸಮಿತಿ ಅಧ್ಯಕ್ಷ ಸಿಬಿ ಸುಬ್ರಹ್ಮಣ್ಯ, ಕಾರ್ಯದರ್ಶಿ ಪರಮೇಶ್, ಮುಖಂಡ ರಾಜು, ಮಾಜಿ ಪುರಸಭಾ ಸದಸ್ಯ ಮೋಹನ್ ಕುಮಾರ್, ಜಗದೀಶ್ ಸೇರಿ ಇತರರು ಇದ್ದರು.
ನಮಃ. ಶ್ರಾವಣ ಮಾಸದ ನಾಲ್ಕನೇ ವಾರದ ಅಂಗವಾಗಿ ಈ ವರ್ಷ ನಿನ್ನೆ ಹದಿನಾರನೇ ತಾರೀಕು ಶ್ರೀ ಸ್ವಾಮಿಯವರ ವೈಭವದ ಉತ್ಸವ ಇತ್ತು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಶ್ರೀ ಸ್ವಾಮಿಯವರ ವೈಭವದ ಉತ್ಸವ ನಡೀತು. ಅದೇ ರೀತಿ ಮಾರನೇ ಬೆಳಗ್ಗೆ ಈ ದಿನ ಮಹಾ ಅನ್ನದಾನ ಕಾರ್ಯಕ್ರಮ ಆಗ್ತಾ ಇದೆ. ಪ್ರತಿ ವರ್ಷದಂತೆ ಹಿರಿಯರು ತೋರಿದ ದಾರಿಯಂತೆ ಟ್ರಸ್ಟ್ನ ಸದಸ್ಯರೆಲ್ಲರೂ ಕೂಡ ಅದನ್ನ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಅದೇ ರೀತಿ ಈ ವರ್ಷವೂ ಕೂಡ ಮಹಾ ಅನ್ನದಾನ ಕಾರ್ಯಕ್ರಮ ನಡೀತಾ ಇದೆ. ಪ್ರಾತಃ ಕಾಲದಲ್ಲಿ ಶ್ರೀ ಸ್ವಾಮಿಯವರಿಗೆ ಪಂಚಾಮೃತ ಅಭಿಷೇಕ ಸೇವೆಯೊಂದಿಗೆ ವಿಶೇಷವಾದ ಪುಷ್ಪಾಲಂಕಾರ ಸೇವೆ ಆಗ್ತು. ಅದೇ ರೀತಿ ಬೆಳಗ್ಗೆಯಿಂದಲೂ ಕೂಡ ಭಕ್ತಾದಿಗಳು ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಗವಂತನ ದರ್ಶನವನ್ನು ಪಡಿತಾ ಇದ್ದಾರೆ. ಈಗ ಹನ್ನೆರಡು ಗಂಟೆ ಮೇಲೆ ಮಹಾ ಅನ್ನದಾನ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಎಲ್ಲರೂ ಕೂಡ.
ಸೇವಾ ಸಮಿತಿ ಟ್ರಸ್ಟ್, ಗಾಣಿಗರ ಬೀದಿ, ಚನ್ನರಾಯಪಟ್ಟಣ. ಪ್ರತಿ ವರ್ಷದಂತೆ ಹಿಂದಿನಿಂದಲೂ ಸುಮಾರು ವರ್ಷಗಳಿಂದಲೂ ಈ ಸ್ವಾಮಿಯ ಕಾರ್ಯಕ್ರಮ ನಡೀತಾ ಬರ್ತಾ ಇದೆ. ಈ ನಮ್ಮ ತಾಲೂಕಿನಾದ್ಯಂತ ಪೂರ್ವ ಭಕ್ತಾದಿಗಳು ನಮ್ಮ ದೇವಸ್ಥಾನಕ್ಕೆ ಬಂದು ದರ್ಶನವನ್ನು ಪಡೆದು ಪ್ರತಿ ಶ್ರವಣದಲ್ಲೂ ಮೊದಲನೇ ವಾರ, ಎರಡನೇ ವಾರ, ಮೂರನೇ ವಾರ, ನಾಲ್ಕನೇ ವಾರ, ಪ್ರತಿ ನಾಲ್ಕನೇ ವಾರದ ಉತ್ಸವ ಶ್ರೀ ಸ್ವಾಮಿಯವ್ರನ್ನ ಪ್ರ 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 ಪಟ್ಟಣ ಪ್ರಮುಖ ಬೀದಿಗಳಿಗೆ ಉತ್ಸವ ಮಾಡಿ, ಅದೇ ದಿನ ರಾತ್ರಿ ಸ್ವಾಮಿ ಹರಿಕಥೆಯನ್ನು ಮಾಡಿ, ಮತ್ತೆ ಭಾನುವಾರ ಮಧ್ಯಾಹ್ನ ಈ ದಿನ ಅನ್ನದಾನವನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಪ್ರತಿ ನಮ್ಮ ತಾಲೂಕಿನ ಭಕ್ತಾದಿಗಳು ಶ್ರೀ ಶನೇಶ್ವರನ ಪ್ರಸಾದವನ್ನು ಸ್ವೀಕರಿಸಿ ಶ್ರೀ ಸ್ವಾಮಿಯ ಭಕ್ತಿಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆಗಳು.
ಕಲ್ಯಾಣ ಮಂಟಪ ಸೇವಾ ಸಮಿತಿ ವತಿಯಿಂದ ವತಿಯಿಂದ ಶ್ರೀ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರದಂದು ಮಹಾ ಅನ್ನದಾನವನ್ನು ಸಹ ಏರ್ಪಡಿಸಲಾಗಿದೆ. ಸರ್ವ ಭಕ್ತಾದಿಗಳು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆಗಳು.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಹಾಗೂ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಕೂಡ ಗ್ಯಾರಂಟಿ ಯೋಜನೆಗಳನ್ನು ಒಳಗೊಂಡಂತೆ ಅನ್ಯ ಯೋಜನೆಗಳಿಗೆ ಎಸ್ಸಿ ಎಸ್ಟಿ ಹಣವನ್ನ ಉಪಯೋಗಿಸಿಕೊಳ್ಳುವಂತೆ ಅವಕಾಶ ನೀಡುವ ಮೂಲಕ ಪರಿಶಿಷ್ಟರಿಗೆ ಆರ್ಥಿಕ ಹಾಗೂ ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದುವ ಅವಕಾಶವನ್ನು ಸರ್ಕಾರ ತಪ್ಪಿಸುವ ಕೆಲಸವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಖಂಡಿಸುತ್ತದೆ ಎಂದು ಸಮಿತಿಯ ಜಿಲ್ಲಾ ಸಂಚಾಲಕ ಆರ್ ಮಂಜುನಾಥ್ ತಿಳಿಸಿದ್ದಾರೆ. ತಾಲೂಕು ಸಂಚಾಲಕ ಎಚ್ ಸಿ ಮಧು ಮಾತನಾಡಿ, ಕಳೆದ ಹನ್ನೊಂದು ವರ್ಷಗಳಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ಹೆಸರಲ್ಲಿ ಸುಮಾರು ನಾಲ್ಕು ಲಕ್ಷ ಕೋಟಿಗೂ ಹೆಚ್ಚು ಅನುದಾನವನ್ನು ನೀಡಿದ್ದು, ಈ ಅನುದಾನವನ್ನು ಅನ್ಯ ಉದ್ದೇಶಗಳಿಗೆ ಬಳಸದೆ ನೇರವಾಗಿ ಪರಿಶಿಷ್ಟರ ಕುಟುಂಬಗಳಿಗೆ ಹಂಚಿಕೆ ಮಾಡಿದ್ದರೆ ಪ್ರತಿ ಬಿಪಿಎಲ್ ಕುಟುಂಬಕ್ಕೂ ತಲಾ ಇಪ್ಪತ್ತು ಲಕ್ಷಗಳು ತಲುಪಬೇಕಿತ್ತು. ಸರ್ಕಾರವಾಗಲಿ ವಿರೋಧ ಪಕ್ಷವಾಗಲಿ ಈ ಬಗ್ಗೆ ಗಮನ ಕೊಡದೆ ನಿರ್ಲಕ್ಷ್ಯ ವಹಿಸುತ್ತಿದೆ. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಹಿಂದಿನ ಬಿಜೆಪಿ ಸರ್ಕಾರ ದಲಿತ ವಿರೋಧಿ ಧೋರಣೆಯನ್ನು ಅನುಸರಿಸಿದ್ದರಿಂದ ಬಹುತೇಕ ಎಲ್ಲ ಒಳಸಮಿತಿ ಹೋರಾಟಗಾರರು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿದ ಕಾರಣ ಸರ್ಕಾರ ರಚನೆಯಾಗಿರುವುದನ್ನು ಕಾಂಗ್ರೆಸ್ ಪಕ್ಷ ಮರೆಯಬಾರದು. ಇನ್ನಾದರೂ ಎಚ್ಚೆತ್ತು ಕಲಂ ಏಳು ಸಿ ರದ್ದುಪಡಿಸಿ ವಿವಿಧ ಇಲಾಖೆಗಳ ಮೂಲಕ ಅನ್ಯ ಯೋಜನೆಗಳಿಗೆ ಅನುದಾನ ನೀಡುತ್ತಿರುವುದನ್ನು ತತ್ಕ್ಷಣ ತಡೆಯುವಂತೆ ಒತ್ತಾಯಿಸಿ ಆಗಸ್ಟ್ ಇಪ್ಪತ್ತೊಂದು ಗುರುವಾರದಂದು ಹನ್ನೆರಡು ಗಂಟೆಗೆ ಪರಿಶಿಷ್ಟ ಹಣ ಪರಿಶಿಷ್ಟರಿಗೆ ಮಾತ್ರ ನೀಡುವಂತೆ ರಾಜ್ಯ ಸಮಿತಿಯ ಸಂಚಾಲಕರಾದ ಹೆಣ್ಣೂರು ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪರಿಶಿಷ್ಟರ ಹಣ ಪರಿಶಿಷ್ಟರಿಗೆ ಮಾತ್ರ ಎಸ್ಸಿ ಎಸ್ಪಿ ಟಿ ಎಸ್ಪಿ ಎರಡು ಸಾವಿರದ ಹದಿಮೂರು ಕಾಯ್ದೆಯ ಸಮರ್ಪಕ ಜಾರಿಗೆ ಒತ್ತಾಯಿಸಿ ಹಾಗೂ ಬ್ಯಾಕ್ಲಾಗ್ ಹುದ್ದೆಗಳನ್ನು ಶೀಘ್ರದಲ್ಲಿ ಭರ್ತಿ ಮಾಡುವ ಕುರಿತು ಬೃಹತ್ ಪ್ರತಿಭಟನಾ ಧರಣಿ ಹಮ್ಮಿಕೊಂಡಿದೆ. ಈ ಪ್ರತಿಭಟನೆ ಧರಣಿಗೆ ತಾಲೂಕಿನ ಎಲ್ಲ ಹಂತದ ಪದಾಧಿಕಾರಿಗಳು, ಕಾರ್ಮಿಕರು, ಪ್ರಗತಿಪರರು ಭಾಗವಹಿಸಿ ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು. ಮುಖಂಡರಾದ ರಮೇಶ್, ರವಿಕುಮಾರ್, ಲಕ್ಷ್ಮಣ್, ಕಿಶೋರ್ ಕುಮಾರ್, ಸಿಎನ್ ರಮೇಶ್ ಸೇರಿದಂತೆ ಇತರರು ಭಾಗವಹಿಸಿದ್ರು.
ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂತಂದರೆ ಇದು ಉದ್ದೇಶ ಏನು ಅಂತಂದರೆ, S C S T T S P ಹಣನ ಸರ್ಕಾರ ಹಲವು ಯೋಜನೆಗಳಿಗೆ ಈ ಹಣನ ದುರುಪಯೋಗ ಮಾಡಿಕೊಂಡು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಅನ್ಯಾಯ ಮಾಡಿರೋದ್ರ ವಿರುದ್ಧ ಇಪ್ಪತ್ತೊಂದನೇ ತಾರೀಕು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯ ಸಂಚಾಲಕರಾದ ಎಣ್ಣೂರು ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಬೃಹತ್ತಾದ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಹಿನ್ನೆಲೆಯಲ್ಲಿ ಸರ್ಕಾರ S C P S S T ಎರಡು ಸಾವಿರದ ಇಪ್ಪತ್ತ್ಮೂರನೇ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಜನಾಂಗದ ಆರ್ಥಿಕ ಅಭಿವೃದ್ಧಿ ಮತ್ತು ಶೈಕ್ಷಣಿಕ ಅಭಿವೃದ್ಧಿಗೆ ಅವಕಾಶವ ಅವಕಾಶವನ್ನು ಶಾಸ್ತ್ರಬದ್ಧವಾಗಿ ಹೊಂದಲು ರಾಜ್ಯ ಸರ್ಕಾರವು ರಾಜ್ಯ ಸರ್ಕಾರವು ರೂಪಿಸಿತ್ತು.
ಯಾಕೆ ಅಂತಂದರೆ ದಲಿತರು ಅವಕಾಶ ವಂಚಿತರಾಗಿ ಅವ್ರನ್ನ ಮೇಲ್ ಮೇಲ್ಕೆ ಎತ್ತಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ ಈ ಯೋಜನೆ ತಂದು, ಈ ಯೋಜನೆಯಲ್ಲಿ ಸೆವೆನ್ ಈ ಯೋಜನೆನ ಹಣನ ಸರ್ಕಾರ ಸೆವೆನ್ ಡಿ ಮತ್ತು ಸೆವೆನ್ ಸಿ ಕಾಲಮ್ ಅಡಿ ಬೇರೆ ಬೇರೆ ಇಲಾಖೆಗಳಿಗೆ S C P T S P ಹಣನ ದುರುಪಯೋಗ ಮಾಡಿದ್ದು. ಈ ಹಿಂದೆ ಸೆವೆನ್ ಸಿ ಮತ್ತು ಸೆವೆನ್ ಸೆವೆನ್ ಡಿ ಸಿನ ಸೆವೆನ್ ಡಿನ ರದ್ದುಪಡಿಸ್ಬೇಕು ಅಂತೇಳಿ ಹಲವಾರು ಸಂಘಟನೆಗಳು ಹೋರಾಟ ಮಾಡಿ ಸೆವೆನ್ ಸಿ ಮಾ ಸೆವೆನ್ ಡಿ ಮಾತ್ರ ರದ್ದಾಗಿದ್ದು, ಸೆವೆನ್ ಸಿ ಸೆವೆನ್ ಸಿ ಇನ್ನೂ ರನ್ನಿಂಗಲ್ಲಿರೋದ್ರಿಂದ ಹಣ ಎಸ್ ಸಿ ಎಸ್ ಟಿ ಹಣ ದುರುಪಯೋಗ ಆಗಿ ಬೇರೆ ಬೇರೆ ಕಡೆ ಇಲಾಖೆಗೆ ಪೋಲಾಗ್ತಾ ಇದೆ. ಇದು ನಿಜವಾಗ್ಲೂ ದಲಿತರಿಗೆ ಅನ್ಯಾಯ ಮಾಡಿದ
ಪರಿಶಿಷ್ಟ ಜಾತಿಯವರ ಅನು ಅಭಿವೃದ್ಧಿಗಾಗಿ ಅಂತೇಳಿ ಎರಡು ಸಾವಿರದ ಹದಿಮೂರರಲ್ಲಿ ಸರ್ಕಾರ ಕಾಯ್ದೆಯನ್ನು ಜಾರಿಗೆ ತಂತು. ಆ ಕಾಯ್ದೆ ಮುಖಾಂತರ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಹಣನ ಸ ಏನು ದಲಿತರ ಅಭಿವೃದ್ಧಿಗೆ ಕೂಡ ಬಳಸ್ ಬಳಸಬೇಕಾಯಿತು. ಆದರೆ ಅದ್ರ ಬದಲಾಗಿ ಬೇರೆ ಸೆವೆನ್ ಡಿ ಮತ್ತು ಸೆವೆನ್ ಸಿ ಅನ್ನು ಕಾಲಮನ್ನು ಕಾಯ್ದೆಯನ್ನು ಅಡಿಷನಲ್ ಆಗಿ ಅದನ್ನು ಆ್ಯಡ್ ಮಾಡಿಕೊಂಡು ಈ ಹಣನೂ ಕೂಡ ಬೇರೆ ಬೇರೆ ಇಲಾಖೆಗೆ ಬಳಸ್ಬೋದು ಅಂತಕ್ಕಂಥದ್ದನ್ನು ಸರ್ಕಾರ ಬೇರೆ ಕಾಯ್ದೆಯನ್ನು ರೂಪಿಸ್ಕೊಂಡು ಬಳಸ್ತಾ ಬರುತ್ತು.
ಹೆಸರು ಹೇಳ್ತೀನಿ.
ಆದರೆ ಇದನ್ನು ಇದರ ಹೋರಾಟದ ಸುಮಾರು ದಲಿತ ಸಂಘಟನೆಗಳು ಹೋರಾಟದ ಫಲವಾಗಿ ಸೆವೆನ್ ಡಿನ ರದ್ದು ಮಾಡಿ ಸೆವೆನ್ ಸಿಯನ್ನು ಹಾಗೆ ಉಳಿಸ್ಕೊತು. ಸೆವೆನ್ ಡಿ ಉಳಿಸ್ಕೊ ಸೆವೆನ್ ಸಿ ಉಳಿಸ್ಕೊಂಡೋದ್ರಿಂದ ಅದ್ರ ಮುಖಾಂತರನೇ ಬೇರೆ ಬೇರೆ ಇಲಾಖೆಗಳಿಗೆ ಬಳಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತು. ಇವತ್ತು ಕೂಡ ದಲಿತ ಕಾಲೋನಿಗಳಲ್ಲಿ ಯಾವುದೇ ಕಾಲೋನಿಗೆ ಹೋದರೂ ಕೂಡ ಅಭಿವೃದ್ಧಿ ಅನ್ನೋದು ಮರೀಚಿಕೆಯಾಗಿ ಉಳಿದಿದೆ. ಒಂದು ಸರ್ ಸರಿಯಾದ ರೀತಿಯಿಂದ ಚರಂಡಿ ಸೌಲಭ್ಯ ಇಲ್ಲ, ಮೂಲಭೂತ ಸೌ ಸೌಲಭ್ಯಗಳಿಲ್ಲ, ಒಂದು ರಸ್ತೆಗಳಿಲ್ಲ. ಇವತ್ತು ಹೆಂಗಿದೆ ಅಂತಂದರೆ ಪ್ರತಿ ನಗರ ಗ್ರಾಮ ಭಾಗದಲ್ಲಿ ಮಾತ್ರ ದಲಿತ ಕಾಲೋನಿ ಅಭಿವೃದ್ಧಿಯಾಗಿದ್ದಾರೆ. ಗ್ರಾಮೀಣ ಭಾಗಕ್ಕೆ ಹೋದಂಥ ಸಂದರ್ಭದಲ್ಲಿ ಏನು ಇಪ್ಪತ್ತು ವರ್ಷ ಹಿಂದೆ ಹೇಗೆ ಇದ್ದ ಯಾವ ರೀತಿ ಇದ್ದಂಥ ದಲಿತರು ಇದ್ದರು, ಈಗಲೂ ಅದೇ ರೀತಿ ಇದ್ದಾರೆ. ಹಂಗಾಗಿ ಏನು ಹನ್ನೊಂದು ವರ್ಷದಲ್ಲಿ ಸರ್ಕಾರ ಸುಮಾರು ನಾಲ್ಕು ಲಕ್ಷ ಕೋಟಿಗೂ ಹೆಚ್ಚು ಅನುದಾನವನ್ನು ಕೂಡ ಪರಿಶಿಷ್ಟ ಜಾತಿಗೆ ಉಪಯೋಗಿಸಬೇಕು ಅಂತೇಳಿ ಬ ಮೀಸಲಿಟ್ಟಿದೆ. ಆ ರೀತಿ ಏನಾದ್ರು ನೇರವಾಗಿ ಅನ್ಯ ಯೋಜನೆಗಳಿಗೆ ಬಳಸದೆ ಏನು ಪರಿಶಿಷ್ಟ ಜಾತಿಗೆ ಮೀಸಲಿಡುವಂಥ ಇಪ್ಪ ಹಣನ ಏನಾದ್ರು ಕೂಡ ಬಳಸಿದ್ದೇ ಆಗಿದ್ದರೆ ಪ್ರತಿ ಬಿ ಪಿ ಎಲ್ ಕುಟುಂಬದ ಇಪ್ಪತ್ತು ಪರಿಶಿಷ್ಟ ಜಾತಿಯ ಪ್ರತಿ ಬಿ ಪಿ ಎಲ್ ಕುಟುಂಬಗಳಿಗೆ ಕೂಡ ಇಪ್ಪತ್ತು ಲಕ್ಷ ಇಪ್ಪತ್ತು ಲಕ್ಷ ಹಣವನ್ನು ಸರ್ಕಾರ ಕೊಡಬೇಕಾಗಿತ್ತು.
ಪರಿಶಿಷ್ಟರಿಗೆ.
ಆದರೆ ಈ ಈ ವಿಚಾರವಾಗಿ ಯಾವುದೇ ವಿರೋಧ ಪಕ್ಷ.
ತಾನೆ ಈ ಪಂಚಾಯತ್ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಹದಿಮೂರನೇ ಹಣಕಾಸು, ಹದಿನಾಲ್ಕನೇ ಹಣಕಾಸು ಮತ್ತು fifteen finance, twenty two point two point five ಫೈನಾನ್ಸಲ್ಲಿ ಜನರಿಗೆ, ದಲಿತರಿಗೆ ಅನ್ಯಾಯ ಆಗ್ತಿರೋದಲ್ಲೇ. ಅಲ್ಲಿ ಬ ಅಲ್ಲಿ ತೆರಿಗೆ ಹಣ ಅಂತ ಬಂದರೂ ಕೂಡ ಬೀದಿ ದೀಪ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಜನರಲ್ಲು ಎಸ್ ಸಿ ಸಂಬಂಧಪಟ್ಟಂಗೆ ಅದು ಅದು ರಿಸರ್ವೇಷನ್ ಅಮೌಂಟ್ನ ಎಸ್ ಸಿ ಕಾಲೋನಿಗಳಿಗೆ ಬಳಸ್ ಬಳಸ್ಬೇಕು. ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಜನರಲ್ಗೂ ಜನರಲ್ ಕೇರಿಗಳಿಗೂ ಕೂಡ ಬಳಸ್ತಾ ಇದ್ದಾರೆ, ಅದು ಬಳಸಂಗಿಲ್ಲ. ಆದರೂ ಕೂಡ ಏನಾಯ್ತು ಅಂತಂದರೆ ಪಂಚಾಯತಿ ವ್ಯಾಪ್ತಿನಲ್ಲಿ ಈಗ ಆಲ್ರೆಡಿ ರೋಸ್ಟರ್ ಮೇಂಟೈನ್ ಮಾಡಬೇಕು ಅಂತಂದರೆ ಇಷ್ಟನೇ ಇಷ್ಟು ನೂರು ನೂರು ಪರ್ಸೆಂಟಲ್ಲಿ ಇಷ್ಟು ಪರ್ಸೆಂಟು ಎಸ್ ಸಿಗೆ ಅಂತ ರಿಸರ್ವ್ ಇರೋಂಥ ಜಾಗನ ಈಗ ಆಲ್ರೆಡಿ ಜನರಲ್ಲಾರ ಬಳಸ್ಕೊತಾ ಇದ್ದಾರೆ, ಎಸ್ ಸಿ ಫಿಲ್ ಆಗಲೇ ಆಗೇ ಇಲ್ಲ. ಬ್ಯಾಕ್ಲಾಗ್ ಮಾಡ್ತೀನಿ ಅಂತ ಹೇಳಿ ಇವರು ವರದಿ ಮಾಡ್ತಾರೆ. ಏನು ಬ್ಯಾಕ್ಲಾಗ್ ಮಾಡ್ತಾರೆ ಅಂತ ನಮ್ಗೆ ಇನ್ನೂ ಇನ್ನೂ ಗೊತ್ತಾಗಿಲ್ಲ. ಅದರಲ್ಲಿ ಅದರಲ್ಲಿ ಇನ್ನೊಂದು ಮುಂದಿನ ವಿಚಾರ ಸಂಬಂಧಪಟ್ಟಂಗೆ ಈ ಒಳ ಮೀಸಲಾತಿ ವಿಚಾರ ಈಗ ಪ್ರಸ್ತಾಪ ಆಗ್ತಾಯಿದೆ, ಇಡೀ ರಾಜ್ಯದಲ್ಲಿ ಆಗ್ತಾ ಇದೆ. ಹಂಗಾಗಿ ನೂರ ಒಂದು ಜಾತಿ ಇದೆ, ನೂರ ಒಂದು ಜಾತಿಯು ಕೂಡ ಅನುಗುಣವಾಗಿ ವ್ಯತ್ಯಾಸ ಆಗ್ದಂಗೆ ಪ್ರತಿಯೊಂದು ಜಾತಿಗೆ ಅನುಕೂಲ ಆಗಂಗೆ ಮಾಡಬೇಕು ಈ ಸರ್ಕಾರದವರು. ಆ ಮುಂದಿನ ದಿನಗಳಲ್ಲಿ ಇದು ಮಾಡಲಿಲ್ಲ ಅಂತಂದ್ರೆ ಉಗ್ರ ಹೋರಾಟ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಅಧಿಕಾರಿಗಳು ತಮಗಿಷ್ಟ ಬಂದಂತೆ ನಡೆಯುತ್ತಿದ್ದು ಕಾನೂನನ್ನ ಗಾಳಿಗೆ ತೂರಿ ಆದೇಶಕ್ಕೆ ಮುಂದಾಗಿದ್ದಾರೆ. ಸದಸ್ಯರಿಗೆ ಗೌರವವಿಲ್ಲವೆಂದ ಪುರಸಭಾ ಆಡಳಿತ ಪಕ್ಷದ ಸದಸ್ಯ ನವೀನ್. ನಿಯಮ ತರಿಸಿಕೊಂಡು ಓದಿದ ಶಾಸಕರು ಮುಂದೆ ಈ ರೀತಿ ಆಗದಂತೆ ಎಚ್ಚೆತ್ತುಕೊಳ್ಳಬೇಕೆಂದು ಅಧಿಕಾರಿಗಳಿಗೆ ತಾಕೀತು ಮಾಡಿದ ಶಾಸಕರು. ಶ್ರಾವಣ ಮಾಸದ ಕೊನೆಯ ಶನಿವಾರ ಗಾಣಿಗರ ಬೀದಿಯಲ್ಲಿನ ಶನಿದೇವರ ದೇವಾಲಯದಲ್ಲಿ ವಿಶೇಷ ಪೂಜೆ, ವೈಭವದ ಉತ್ಸವ. ಭಾನುವಾರದಂದು ಅನ್ನ ಸಂತರ್ಪಣೆ. ಸ್ವಾಮಿಯವರ ದರ್ಶನಕ್ಕೆ ಆಗಮಿಸಿದ ಸಾವಿರಾರು ಭಕ್ತರು. ಹಾಗೂ ಪರಿಶಿಷ್ಟರಿಗೆ ಮೀಸಲಾದ ಹಣ ಪರಿಶಿಷ್ಟರಿಗೆ ಬಳಕೆಯಾಗಲಿ, ದಲಿತ ಸಂಘರ್ಷ ಸಮಿತಿ ಇದರ ಹಕ್ಕೊತ್ತಾಯಕ್ಕಾಗಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಧರಣಿ ಆಗಸ್ಟ್ ಇಪ್ಪತ್ತೊಂದರಂದು ಎಂದ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಆರ್ ಮಂಜುನಾಥ್. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ವಾರ್ತೆಯಲ್ಲಿ. ನಮಸ್ಕಾರ.